ಎಲ್ರಿಗೂ ನಮಸ್ಕಾರ. ದಿನ ತರಕಾರಿ ಸಾಂಬಾರನ್ನ ತಿಂದು ತಿಂದು ಬೇಜಾರಾಗಿರುತ್ತೆ, ಹೊರಗಡೆ ಮಳೆ ಬರ್ತಿರುತ್ತೆ, ಬಿಸಿ ಟೊಮೊಟೊ ಸಾಂಬಾರನ್ನ ಏನಾದರೂ ತಿನ್ಬೇಕನ್ಸುತ್ತೆ ಅಥವಾ ತರಕಾರಿ ಮನೇಲಲ್ಲೇ ಮುಗ್ದೋಗಿರುತ್ತೆ. ಅಂಥ ಸಮಯದಲ್ಲಿ ಒಂದು ಎರಡು ಟೊಮೊಟೊ ಇದ್ದರೆ ಸಾಕು, ಒಂದು ಐದರಿಂದ ಆರು ಜನಕ್ಕೆ ಆಗುವಷ್ಟು ರುಚಿಯಾಗಿರುವಂತಹ ಟೊಮೊಟೊ ಸಾಂಬಾರನ್ನ ಮಾಡ್ಕೊಳ್ಬೋದು. ನಮ್ಮನೇಲಿ ಸಾಮಾನ್ಯವಾಗಿ ಏನಾದರೂ ಹಬ್ಬದ ಊಟ ಮಾಡಿದಾಗ ಪಲ್ಯ ಕೋಸಂಬರಿ ಎಲ್ಲ ಮಾಡಿರ್ತೀವಲ್ವ, ಅಂಥ ಸಮಯದಲ್ಲಿ ನಾವು ಈ ಟೊಮೊಟೊ ಸಾಂಬಾರನ್ನ ಮಾಡ್ಕೊಳ್ತೀವಿ. ಸ್ವೀಟ್ ಡಿಶ್ ಮಾಡಿದಾಗ ಜೊತೆಗೆ ಅನ್ನಕ್ಕೆ ಈ ಟೊಮೊಟೊ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಈ ಟೊಮೊಟೊ ಸಾಂಬಾರು ಮಾಡ್ಕೊಳ್ಳೋದು ತುಂಬಾ ಸುಲಭ, ಆದರೆ ರುಚಿ ಜಾಸ್ತಿ ಇರುತ್ತೆ. ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಹಾಕಿರೋದ್ರಿಂದ ಎರಡು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಹುಣಸೆಹಣ್ಣಿನ ಹುಳಿ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ. ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕ್ಕೊಳ್ಳಿ, ಜೀರಿಗೆ ಜಾಸ್ತಿ ಹಾಕ್ಕೊಂಡಷ್ಟು ಈ ಸಾಂಬಾರು ರುಚಿಯಾಗಿರುತ್ತೆ. ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಚ್ಕಾರದ ಪುಡಿ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಒಣಮೆಣ್ಸಿನ್ಕಾಯಿ ಬೇಕಿದ್ರೆ ಹಾಕ್ಕೋಬೋದು. ಒಂದು ಕಾಲು ಸ್ಪೂನಷ್ಟು ಅಚ್ಕಾರದ ಪುಡಿ, ಮನೆಯಲ್ಲೇ ಮಾಡಿರೋಂತಹ ಸಾಂಬಾರು ಪುಡಿ ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀನಿ. ತಿಕ್ನೆಸ್ಸಿಗೋಸ್ಕರ ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ತೋರಿಸ್ತಿರೋವಷ್ಟು ಅಳತೆಲಿ ಒಂದು ಐದರಿಂದ ಆರು ಜನಕ್ಕೆ ಒನ್ ಟೈಮ್ಗೆ ಆಗೋಷ್ಟು ಸಾಂಬಾರು ಅಳತೆನ ತೋರಿಸ್ತಾ ಇದ್ದೀನಿ. ಇದನ್ನು ನೀರು ಹಾಕಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದಾದಮೇಲೆ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಎಣ್ಣೆ ಬಿಸಿ ಮಾಡಿಕೊಂಡು ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದೀನಿ. ಹಿಂಗನ್ನು ಹಾಕ್ಕೊಂಡು ಚೆನ್ನಾಗಿ ಸಾಂಬಾರಿಗೆ ಈರುಳ್ಳಿ ಒಗ್ಗರಣೆ ಮಾಡ್ಕೊಳ್ಬೇಕು. ಒಂದು ಈರುಳ್ಳಿ ಆದರೆ ಸಾಕಾಗುತ್ತೆ. ನಿಮಗೆ ಎರಡು ಟೈಮ್ಗೆ ಮಾಡೋರಾಗಿದ್ದರೆ ಈ ನಾಲ್ಕು ಟೊಮೊಟೊ ತೊಗೋಬೇಕು ರುಬ್ಕೊಳ್ಳೋಕ್ಕೆ. ಒಗ್ಗರಣೆಗೆ ಎರಡು ಈರುಳ್ಳಿ ತೊಗೊಳ್ಳಿ. ನಾನು ಒಂದು ಟೈಮಿಗೆ ಆಗೋಷ್ಟು ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಒಗ್ಗರಣೆ ಆದಮೇಲೆ ರುಬ್ಬಿರುವಂತಹ ಮಿಶ್ರಣನ ಪಾತ್ರೆಗೆ ಸೇರಿಸ್ಕೊಂಡು ಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ರೆ ಅದ್ಭುತವಾಗಿ ರುಚಿ ಇರುತ್ತೆ. ಸ್ವಲ್ಪ ಜೀರಿಗೆ ಹುಣಸೆಹಣ್ಣನ್ನು ಜಾಸ್ತಿ ಹಾಕ್ಕೊಳ್ಳಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಸಿ ಅನ್ನದ ಜೊತೆ ಚೆನ್ನಾಗಿರುತ್ತೆ, ಇಲ್ಲ ಮುದ್ದೆಗೆ ಬೇಕಿದ್ರೂ ಮಾಡ್ಕೊಳ್ಬೋದು. ಹಬ್ಬದ ದಿನಗಳಲ್ಲಿ ತಿಳಿ ಸಾರು ಆ ಥರ ಏನಾದ್ರು ಮಾಡ್ತಾ ಇರ್ತೀವಲ್ವ, ಆ ಟೈಮಲ್ಲಿ ಈ ಸಾಂಬಾರನ್ನ ಮಾಡ್ಕೊಳ್ಬೋದು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಒಂದು ಎರಡು ನಿಮಿಷ ಕುದ್ರೆ ಆಯಿತು. ತುಂಬ ಕಮ್ಮಿ ಸಮಯದಲ್ಲಿ ಒಂದೊಳ್ಳೆ ಸಾಂಬಾರನ್ನ ಮಾಡ್ಕೊಳ್ಬೋದು. ಈ ಥರ ನೊರೆ ಬರೋ ತನಕ ಕುದಿಸಿದ್ರೆ ರುಚಿಯಾಗಿರೋಂತಹ ಟೊಮೆಟೊ ಸಾಂಬಾರು ರೆಡಿ ಆಯಿತು. ನಾನು ಇಲ್ಲಿ ಬಿಸಿ ಅನ್ನದ ಜೊತೆ ಬಡಿಸಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು ಈ ಸಾಂಬಾರು. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ಬೇಗನೂ ಸಹ ಆಗುತ್ತೆ. ತುಂಬ ಕೆಲಸ ಜಾಸ್ತಿ ಇದ್ದಾಗ ಏನು ಸಾಂಬಾರು ಮಾಡೋದಂತ ಗೊತ್ತಾಗದಿರೋ ಟೈಮಲ್ಲಿ ತುಂಬ ಕಮ್ಮಿ ಸಾಮಗ್ರಿಲಿ ರುಚಿಯಾಗಿರುವಂತಹ ಸಾಂಬಾರನ್ನ ಮಾಡ್ಕೊಳ್ಬೋದು. ಜೊತೆಗೆ ಮಾವಿನಕಾಯಿ ಉಪ್ಪಿನಕಾಯಿನೂ ಸರ್ವ್ ಮಾಡ್ಕೊಳ್ತಿದ್ದೀನಿ. ಹಪ್ಪಳ ಇದ್ರಂತೂ ಇನ್ನೂ ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಟೊಮೊಟೊ ಸಾಂಬಾರು ಒಂದೊಳ್ಳೆ ಕಾಂಬಿನೇಷನು. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹೊಸದಾಗಿ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪೇಜ್ನ ಫಾಲೋ ಮಾಡಿ. ಮತ್ತೊಂದು ಹೆಲ್ತಿಯಾಗಿರೋ ರುಚಿಯಾಗಿರುವಂತಹ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.